ಹಾಗೆ ಎಕ್ಸ್ಟ್ರಾ ಮಾರ್ಕ್ಸಿಂದ ಹೇಳ್ದೆ ಅಲ್ವಾ, ಅವ್ರು ಬಂದಾಗ ಎಷ್ಟು ನಮಗೆ ಬ್ರೈನ್ ವಾಶ್ ಮಾಡಿದ್ರು ಅಂದರೆ ನಮಗೆ ಬುರುಡೆ ಬಿಟ್ಟಿರೋದು, ಏನು ಮಾಡಿಲ್ಲ ಅವ್ರು. ಇಂಥ ಒಳ್ಳೊಳ್ಳೆ ಸ್ಕೂಲ್ಗಳನ್ನೇ ಅವರು ಟಾರ್ಗೆಟ್ ಮಾಡೋದು, ಸಖತ್ತಾಗಿ ಟ್ರ್ಯಾಪ್ ಮಾಡಿ ದುಡ್ಡು ಪೀಕಿಸ್ತಾರೆ.
ಕೃಷ್ಣ
ಏನಕ್ಕಪ್ಪ ನಾನು ಇದೇ ನೋಡೇ ಇರಲಿಲ್ಲ, ಇದು ಏನಕ್ಕೆ ಹಿಂಗೆಲ್ಲ ಮಾಡ್ಕೊಂಡಿದ್ಯವ? ಹಾಗೆ ಈ ಟ್ಯಾಪ್ ಕೂಡ ಏನು ಗೊತ್ತಾ, ನಾವು ನಾವು ತಗೊಟ್ಟಿದ್ದಲ್ಲ ಇದು ಎಕ್ಸ್ಟ್ರಾ. ನೋಡಿದ್ರೆ ಅಲ್ವಾ, ಇದೊಂದು ಮಾಹಿತಿ ಅವಳದ್ದು education ಬಗ್ಗೆನೂ ತಿಳಿಸ್ದಂಗಾಗುತ್ತೆ, ಇದೊಂದು ಎಕ್ಸ್ಟ್ರಾ ಮಾರ್ಕ್ಸ್ ಬಗ್ಗೆನೂ ನಿಮ್ಗೆ ತಿಳಿಸ್ದಂಗಾಗುತ್ತೆ ಅಂತ ಸಪ್ರೇಟಾಗಿ ವೀಡಿಯೋ ಮಾಡಿರೋದು. Welcome to my channel friends. ನನಗೆ ಕೆಲವೊಬ್ಬರು ಡಿ ಎಮ್ ಮಾಡಿದರು ಪರ್ಸ್ನಲಾಗಿ ಸಿಂಚು ರೊಟೀನ್ ತೋರಿಸಿ ಅಂತ. ಹಾಗಾಗಿ ಈಗ ಅವಳು ಸ್ಕೂಲಿಗೆ ರೆಡಿ ಆಗಿದ್ದಾಳೆ. ಬೆಳಗ್ಗೆನೇ ಬೇಗ ಎದ್ದು ಅಮ್ಮನ ಮನೆಗೆ ವಾಕ್ ಮಾಡ್ಕೊಂಡು ಹೋಗಿ, ಒಂದು ಕಿಲೋಮೀಟ್ರ್ ಮೇಲಾಗತ್ತೆ ನಮ್ಮ ಮನೆಯಿಂದ. ವಾಕ್ ಮಾಡ್ಕೊಂಡೋಗಿ ತಲೆಯೆಲ್ಲ ನೀಟಾಗಿ ಬಾಚಿಸ್ಕೊಂಡು, ಅವ್ರ ಅಜ್ಜಿ ಬಾಚೋದು ಅಂದರೆ ಅವಳಿಗೆ ಇಷ್ಟ, ಹಂಗಾಗಿ ಕೆಲವೊಂದು ಸಲ ಹೋಗ್ತಾಳೆ ಅವಳು. ಅಲ್ಲಿಂದ ಬಂದ ತಕ್ಷಣವೇ ನಾನು ರಾಗಿ ರೊಟ್ಟಿ ಮಾಡಿ ಸೊಪ್ಪಿನ ಪಲ್ಯ ಮಾಡಿದ್ದೆ, ಅದನ್ನು ತಿಂತಾ ಇದ್ದಾಳೆ. ಹಾಗೆಯೇ ಈಗ ಸದ್ಯಕ್ಕೇನು ಬೆಳಗ್ಗೆ ಎದ್ದು ಈಗ ಒಂದು study ಏನೂ ಮಾಡ್ತಾಯಿಲ್ಲ ಈಗ ಒಂದು ವಾರದಿಂದ. ಯಾಕೆ ಅಂತಂದರೆ ಈಗ ಮನೆ ಶಿಫ್ಟಿಂಗಿಗೆ ಪೂರ್ತಿ ಮೆಸ್ಸಿಯಾಗಿದೆ ಮನೆಯೆಲ್ಲ, ಹಂಗಾಗಿ ಅವಳಿಗೆ ಕಂಫರ್ಟ್ ಝೋನ್ ಸಿಗ್ತಾಯಿಲ್ಲ. ಹಂಗಾಗಿ ರಾತ್ರಿ ಹೊತ್ತು ಎಷ್ಟು ಓದ್ಕೊತಾಳೆ ಅಷ್ಟೇ. ಈಗ ಒಂದು ಟೂ ಡೇಸಿಂದ ಅವಳು ಬೆಳಗ್ಗೆ ಹೊತ್ತು ಎದ್ದೇನು ಓದ್ಕೋತಾ ಇಲ್ಲ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ ಅವಳು study ಹೇಗಿರುತ್ತೆ, ಒಂದು ಕೆಲವೊಂದು ಟಿಪ್ಸ್ ಹೇಳೋಣ ಅಂದ್ಕೊಂಡಿದ್ದಾಳೆ ಅವಳು. ಹಾಗೆಯೇ ಅವಳ ರೊಟೀನ್ ಸಿಂಪಲಾಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ರಿಕ್ವೆಸ್ಟೆಡ್ ವಿಡಿಯೋ ಇದು ಆ್ಯಕ್ಚುಲಿ. ಹಾಗಾಗಿ ಸೊ ನೀವೆಲ್ಲ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಪೂರ್ತಿ ಸಿಂಚು ವ್ಲಾಗ್ ಆಗಿರುತ್ತೆ. ಹಾಗೇನೆ ಈಗ ಅವಳು ಸ್ಕೂಲಿಗೆ ಹೋದರೆ ಇನ್ನು ಸಂಜೆ ಬಂದಾಗ ಅವಳು ಹೇಗಿರ್ತಾಳೆ, ಅವಾಗೆಲ್ಲ ಹೇಗೆ ಓದ್ಕೊತಾಳೆ, ಹಾಗೆ ಕೆಲವೊಂದು ಮಾಹಿತಿನ ಕೊಡೋಣ extra Marks ಬಗ್ಗೆ. ನಾವು ಅವಳಿಗೆ ಒಂದು ಟ್ಯೂಷನ್ ಕೋರ್ಸ್ ಅಂತ ಕೊಡ್ಸ್ ಕೊಡಿಸಿದ್ವಿ, ಅದರಿಂದ ನಮಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು, ಹಾಗಾಗಿ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿನ ಕೊಡೋಣ, ಆದಷ್ಟು ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಕೆಲವೊಂದು ಅವಳು ಓದೋ ಟ್ರಿಕ್ಸ್ ಎಲ್ಲ ಇದೆ, ಎಕ್ಸಾಮ್ಸಿಗೆ ಪ್ರಿಪೇರ್ ಆಗೋ ಟ್ರಿಕ್ಸ್ ಎಲ್ಲ ಇದೆ, ಅದನ್ನೆಲ್ಲ ಇವತ್ತು ಸಂಜೆ ಶೇರ್ ಮಾಡ್ತಾಳೆ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಏನು ಹೇಳೋಕ್ಕೆ ಇಷ್ಟಪಡ್ತೀಯ ಸಿಂಚು?
ಏನಿಲ್ಲ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ.
Thank you. ಹಾಂ ಫ್ರೆಂಡ್ಸ್, ಸಂಜೆ ಆಯಿತಾ. ಅವಳು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗ್ತಾಳೆ, ಹಾಗೆ ಅವಳ ವೇ ಆಫ್ ಸ್ಟಡಿಂಗ್ ಹೇಗಿದೆ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಲೈಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಹಾಗೆ ಕೆಲವೊಂದು ಮಾಹಿತಿ ಕೂಡ ಕೊಟ್ಟಿದ್ದೀನಿ extra Marks ಬಗ್ಗೆ. ಅದು ನಾವು ಎಷ್ಟು ಮೋಸ ಹೋದ್ವಿ, ದುಡ್ಡು ಎಷ್ಟು ಕಳ್ಕೊಂಡ್ವಿ, ಫ್ರಾಡ್ ಆನ್ಲೈನು ಟ್ಯೂಷನ್ ಕೋರ್ಸು, ಅದ್ರ ಬಗ್ಗೆ ನಾನು ವಿಚಾರನ ತಿಳಿಸಿದ್ದೀನಿ. ಮುಂದೆ ಪೂರ್ತಿಯಾಗೆಲ್ಲ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆದಷ್ಟು ನಿಮ್ಮನೆ ಮಕ್ಳುಗಳಿಗೂ ಈ ವಿಡಿಯೋನ ತೋರಿಸಿ. ಅವಳು ಯಾವ ರೀತಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆ ಮಾರ್ಕ್ಸ್ನ ತೆಗಿತಾಳೆ, ಅವಳ ವೇ ಆಫ್ ಸ್ಟಡೀಸ್ನ ಇವತ್ತಿನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಏನಕ್ಕಪ್ಪ ನಾನು ಇದೇ ನೋಡೇ ಇರಲಿಲ್ಲ, ಇದು ಏನಕ್ಕೆ ಹಿಂಗೆಲ್ಲ ಮಾಡ್ಕೊಂಡಿದ್ಯವ?
ಇದು ಮಮ್ಮಿ, ಸಿ ನಾ ಎಕ್ಸಾಮ್ ಬಂದು ಇವೆಲ್ಲ ಪ್ರಿಪೇರ್ ಆಗಿರ್ತೀನಿ ನಾನು.
ಹ್ಞೂ
ಸೊ ಎಕ್ಸಾಮ್ ಬಂದಾಗ ನಾನು ಪೂರ್ತಿ ಬುಕ್ ಓದೋದಿಲ್ಲ, ಯಾವ್ದು ಇಂಪಾರ್ಟೆಂಟ್ ಅಂತ ಸರ್ ಹೇಳಿರ್ತಾರೆ ಮಾರ್ಕ್, ನಾನು ಹೈಲೈಟರಲ್ಲಿ ಅಂಡರ್ಲೈನ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಔಟ್ ಆಫ್ ಸಿಲೆಬಸ್ ಕೊಡ್ತಾರೆ, ಅಂದರೆ ನಮಗೆ ಅರ್ಥ ಆಗಲಿ ನಾಲೆಡ್ಜ್ಗೋಸ್ಕರ ಅಂತ. ಸೊ ಅಂತ ನಾನು ಸ್ಟಿಕ್ಕಿ ನೋಟ್ಸಲ್ಲಿ ಬರ್ಕೊತೀನಿ.
ಹ್ಞೂ
ಆ ಥರ ಕೊಡ್ತಾರೆ out of syllabus, just for our knowledge ಅಂತ ಕೊಡ್ತಾರೆ. ಅದನ್ನು ಹೆಂಗೆ ಮಾಡ್ಕೊತೀನಿ. ಎಲ್ಲ ಈ ಎಕ್ಸಾಮ್ಸ್ಗೆ ಹೈಲೈಟೆಡ್ ಥಿಂಗ್ಸ್ ಅಷ್ಟೇ ನಾನು ಓದ್ಕೊಳ್ಳೋದು.
ಹೌದಾ?
ಹ್ಞೂ ಈಸಿ ಆಗುತ್ತೆ. ಸಿ ಪೂರ್ತಿ ಬುಕ್ ಓದೋ ಬದಲು ನಮ್ಗೆ ಇಷ್ಟಿಷ್ಟೇ ಈ ಪ್ಯಾರಾಗ್ರಾಫಲ್ಲಿ ನಂಗೆ ಇಂಪಾರ್ಟೆಂಟ್ ಇರೋದು ಇದು ಮತ್ತು ಈ ಟೂ ಪ್ಯಾರಾಗ್ರಾಫು. ಸೊ ಇದನ್ನು ಕಲ್ತ್ಕೊಂಡ್ರೆ ಇಷ್ಟು ಇಂಪಾರ್ಟೆಂಟೇ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಈ ಎರಡೇ ಅಲ್ವಾ, ಹಾಗಾಗಿ ಇದನ್ನು ಕಲ್ತ್ಕೊಂಡೆ
ಹ್ಞೂ ಹ್ಞೂ
ಆರಾಮಾಗಿ ಕಲ್ತ್ಕೊಬೋದು.
ಇದು ನೋಡಿ ನಮ್ಮ ಸಿಂಚುದು ಟ್ಯೂಷನ್ ಸೀಕ್ರೆಟ್ ಆಯಿತಾ. ಅವಳು ಟ್ಯೂಷನ್ಗೆ ಏನಕ್ಕೂ ಹೋಗಲ್ಲ ಅವಳು. ಲಾಸ್ಟ್ ಇಯರ್ ತುಂಬಾ ಸ್ಟ್ರಗಲ್ ಪಟ್ಲು, ಎಜ್ ಅಂದರೆ ಹೆಲ್ತ್ ಅಪ್ಸೆಟ್ ಆಗ್ಬಿಡ್ತಲ್ಲ ಅವಳಿಗೆ, ಸ್ವಲ್ಪ ಅವಳು ಡಲ್ ಆಗಿಬಿಟ್ಲು ಲಾಸ್ಟ್ ಇಯರು. ನಾವೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ, ಸ್ವಲ್ಪ ಅವಳು ಹೆಲ್ತ್ ಇಂಪ್ರೂವ್ ಆಗಲಿ ಅಂತ. ಆದ್ರೂ ಅವಳು ಫ ಮಧ್ಯ ಮಧ್ಯವಾರ್ಷಿಕ ಪರೀಕ್ಷೆ ಮಧ್ಯ ಮಧ್ಯದಲ್ಲಿ ಬರೋ ಟೆಸ್ಟಲ್ಲಿ ಕಮ್ಮಿ ಕಮ್ಮಿನೇ ಬರ್ತಾಯಿತ್ತು. ಯಾಕೆಂದರೆ ಓದೋಕ್ಕಾಗಿರಲಿಲ್ಲ, ತುಂಬ ಸಿಲೆಬಸ್ ಮುಂದೆ ಹೋಗಿತ್ತು. ಅವಳು ಒಂದು ತಿಂಗಳು ಒಂದೂವರೆ ತಿಂಗಳು ಕಾ ಸ್ಕೂಲ್ಗೆ ಹೋಗಿರಲಿಲ್ಲ. ಹಾಗಾಗಿ ಅದಾದಮೇಲೆ ಅವಳು ಕಮ್ಬ್ಯಾಕ್ ಆದಳು. ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೆಲ್ಲ ಅವಳು ಚೆನ್ನಾಗಿ ಪ್ರಿಪೇರ್ ಆಗಿ ನೈಂಟಿ ಪರ್ಸೆಂಟೇಜ್ ತೆಗೆದ್ಲು ಏಯ್ತಲ್ಲಿ. ಈಗ ಇನ್ನೂ ಚೆನ್ನಾಗಿ ಓದೋಕ್ಕೆ ಕುತ್ಕೊತಿದ್ದಾಳೆ, ಟಿ ವಿ ಹಾಕೋದೇ ಇಲ್ಲ, ನೋಡ್ಬೋದು ನೀವು. ಅಲ್ಲೂ ಅಷ್ಟೇ ಮ ಅಮ್ಮನ ಮನೆಗೆ ಹೋದರೂ ಟಿ ವಿ ಹಾಕಲ್ಲ. ಈಗ ಅಷ್ಟು ಅವಳು ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾಳೆ. ತುಂಬ ಖುಷಿಯಾಗುತ್ತೆ. ಹಾಗೆ ಇದನ್ನ ಏನಕ್ಕೆ ತೋರಿಸ್ತೆ ಅಂದರೆ ಕೆಲವು ಮಕ್ಳಿಗೆ ಯೂಸ್ ಆಗ್ಬೋದು ಈ ಥರ ಮಾಡಿಕೊಂಡ್ರೆ ಅನ್ನೋ ಉದ್ದೇಶಕ್ಕೆ ನಾನು ನೋಡಿದ್ನಲ್ಲ, ಮಾಡ್ಕೊಳ್ಳೋಣ ತಡಿ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ಖುಷಿ ಆಯಿತು ನನಗೆ. ಅವಳ ಹ್ಯಾಂಡ್ ರೈಟಿಂಗ್ ನಂಗೆ ತುಂಬ ಇಷ್ಟ. ನಮಗೆಲ್ಲ ಈ ಥರ ಬರೆಯೋಕ್ಕೆ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಖುಷಿ ಆಗತ್ತೆ ನೋಡೋಕ್ಕೆ.
ಆ್ಯಕ್ಚುಲಿ ನನಗೆ ಪಿಂಕ್ ಮತ್ತು ಯೆಲ್ಲೋ ಕಲರ್ ಅಷ್ಟೇ ಹೈಲೈಟರ್ಸ್ ಇದ್ದಿದ್ದು. ಸೊ ನಂಗೆ ಇನ್ನೊಂದು ಕಲರ್ ಬೇಕು ಅಂತ ಅನ್ನಿಸ್ಲಿಲ್ಲ, ಜಸ್ಟ್ ಹಾಗೆ ಟ್ರೈ ಮಾಡಿದೆ ಇನ್ನೊಂದು ಬೇರೆ ಕಲರ್ ಬಂದರೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಇದ್ರ ಮೇಲೆ ಪಿಂಕ್ ಕಲರ್ನ ಶೇಡ್ ಕೊಟ್ಟು ಕೊಟ್ಟೆ. ಸೊ ಪಿಂಕ್ ಮೇಲೆ ಸಾರಿ ಯೆಲ್ಲೋನ ಶೇಡ್ ಕೊಟ್ಟೆ. ಸೊ ನನಗೆ ಆರೆಂಜ್ ಕಲರ್ ಸಿಕ್ತು. ಎರಡು ಹೈಲೈಟರ್ಸಲ್ಲಿ ಎಕ್ಸ್ಟ್ರಾ ಇನ್ನೊಂದು ಕಲರ್ ನಾನೇ ಮಾಡಿಕೊಂಡೆ. ಯೂಶಲಿ ನಾನು ಹೇಗೆ ಓದ್ತೀನಿ ಅಥವಾ ಯಾವ ರೀತಿ ಓದ್ತೀನಿ ಅಂತ ನನ್ನ ಫ್ರೆಂಡ್ಸ್ಗೂ ನಾನು ಶೇರ್ ಮಾಡಿಲ್ಲ, ಶೇರ್ ಮಾಡೋದಿಲ್ಲ ಅಷ್ಟು ನಾನು. ಬಟ್ ಇವತ್ತದು ಏನು ಅಂತ ಗೊತ್ತಿಲ್ಲ, ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ನನಗೆ ಅನ್ನಿಸ್ತು. Because ಯಾವ್ದಾರ ಸ್ಟೂಡೆಂಟ್ಸ್ ನೋಡ್ತಾ ಇದ್ದರೆ ವೀಡಿಯೋ ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣ ಅದಕ್ಕೆ I am sharing this. ದೊಡ್ಡ ಟಿಪ್ ಏನಿಲ್ಲ ಇದು, ಹಾಗೆ ಸುಮ್ಮನೆ ನಾನು my way of studying ಅಂತ ಅಷ್ಟೇ. ಸಿವಿಕ್ಸ್ ಒಂದೇ ಚಾಪ್ಟರ್ ಆಗಿರೋದು.
ಹೌದಾ?
ಹ್ಞೂ ಒಂದು ಚಾಪ್ಟರೇ ನಮಗೆ ಥಿಯರಿ ಫುಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಇನ್ನೊಂದು ಬಿಟ್ಟರೆ ಚಾಪ್ಟರ್ ಒನ್
ಇನ್ನು ಬೇರೆವು? ಹ್ಞೂ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಕೆತ್ತು ಕೆತ್ತಿಟ್ಬಿಟ್ಟು ಅವಳದೇನು. ಯಾವ್ಯಾವ ಚಾಪ್ಟರ್ ಆಗಿದೆಯೋ ಆ ಚಾಪ್ಟರಲ್ಲಿ ಮಾತ್ರ ಮಾಡಿಟ್ಕೊಂಡಿದ್ದಾಳೆ.
ಆಗಿರೋದೇ ಕಂಪ್ಲೀಟ್ ಆಗಿರೋದೇ ಎರಡು ಚಾಪ್ಟರ್ ಅಷ್ಟೇ ನಮಗೆ. ಒಂದು
ನಿಮಗೂ ಗೊತ್ತಾಯಿತು ಅಂದ್ಕೊತೀನಿ. ಅವಳು ಅಂದರೆ ಓದೋ ಮಕ್ಳಿಗೊಂದು ಹೆಲ್ಪ್ ಆಗಲಿ, ಯಾವ ಥರ ಓದ್ ಯಾವ ಥರ ನಾವು ಬುದ್ಧಿ ಉಪಯೋಗಿಸಿ ಕಲ್ತ್ಕೊಬೋದು ಅನ್ನೋದಕ್ಕೆ. ನಾವೆಲ್ಲ ಮೊದಲೇನು ಮಾಡ್ತಿದ್ವಿ ಹೇಳಿ, ಎಲ್ಲ ಓದೋದು ಒಂದು ಕಡೆಯಿಂದ, ಯಾವುದು ನೆನಪಿರ್ತಿರ್ಲಿಲ್ಲ. ನನಗೆ ಮಾತ್ರ ಅದೇ ಥರನೇ ಎಲ್ಲ ಓದಬೇಕು, ಯಾವುದೂ ನೆನಪಿರ್ತಿತ್ತಿಲ್ಲ. ಹಾಗಾಗಿ ನಾವು ಸ್ವಲ್ಪ ಓದೋದ್ರಲ್ಲಿ ಡಲ್. ಮಕ್ ಈಗಿನ ಮಕ್ಕಳು ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ, ಯಾವ ಥರ ಓದಬೇಕು ಟ್ರಿಕ್ಸ್ ಎಲ್ಲ ತಿಳ್ಕೊಂಡಿರ್ತಾರೆ. ಹಾಗಾಗಿ ನಾನು ಜಸ್ಟ್ ಇವಾಗ ನೋಡಿದ್ಮೇಲೆ ಇದೇನು ಕಲರ್ ಕಲರ್ ಬರ್ದಿದ್ದಾಳಲ್ಲ ಅಂತ ಕೇಳಿದೆ. ಅದಕ್ಕೆ ಅವಳು ಈ ಥರ ಅಂದ್ಲಲ್ಲ, ತಡಿ ಒಂದು ವೀಡಿಯೋ ಮಾಡೋಣ, ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಹೆಲ್ಪ್ ಆಗ್ಬೋದು, ಮಕ್ಳುಗಳೇ ಮಕ್ಳುಗಳೇ ಇರ್ತಾರಲ್ವ, ತಾಯಂದಿರಾಗಿರ್ಬೋದು, ಇಲ್ಲ ಯಾರಾದರೂ ನೋಡ್ತಾ ಇರೋರು ಅಟ್ಲೀಸ್ಟ್ ತೋರಿಸ್ತಾರಲ್ವ, ಆ ಮಕ್ಳಿಗೂ ಒಂದು ಐಡಿಯಾ ಸಿಕ್ದಂಗೆ ಆಗುತ್ತೆ. ಈಗ ಇವಳು ನೈನ್ತು ನೈನ್ತು ಟೆಂತುಗಳಲ್ಲಿ ಈ ಥರ ಅಂದರೆ ಸ್ವಲ್ಪ ಸಮಯದಲ್ಲಿ ಕಮ್ಮಿ ಕಮ್ಮಿ ಪ್ಯಾರಾಗ್ರಾಫ್ನ ನಾವು ಮಾಡ್ಕೊಂಡಷ್ಟು ವಿ ಚೆನ್ನಾಗಿ ನಾವು ಮಾರ್ಕ್ಸ್ಗಳನ್ನ ತೆಗಿಬೋದು ಅನ್ನೋದಕ್ಕೊಂದು ಒಳ್ಳೆ ಉದಾಹರಣೆ. ನನಗೆ ಇಷ್ಟ ಆಯಿತು ಈ ಒಂದು ಐಡಿಯಾ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅವಳ ಎಫರ್ಟ್ಗೆ ನೀವು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಈ ಒಂದು study tip ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಅವಳು ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಿದೆಯಾ ಅಂತಲೂ ಒಂದು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಒಂದು ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ ಮಕ್ಳಿಗೆ ಯಾರು ಕಮೆಂಟ್ ಮಾಡಿದೆ, ಅವಳು ತೋರಿಸ್ತೀನಲ್ಲ ಹಿಂಗೆ ಮಾಡಿದ್ದಾರೆ ಅಂತ, ಅವಳಿಗೊಂದು ಇನ್ನೂ ಮೋಟಿವೇಟ್ ಸಿಕ್ದಂಗೆ ಆಗುತ್ತೆ ಓದಲಿಕ್ಕೆಲ್ಲ. ಆದಷ್ಟು ಸಪೋರ್ಟ್ ಮಾಡಿ ಇಂಥ ಮಕ್ಳಿಗೆಲ್ಲ. ಹಾಗೆ ಈ ಟ್ಯಾಬ್ ಕೂಡ ಏನು ಗೊತ್ತಾ, ನಾವು ನಾವು ತಗೊಟ್ಟಿದ್ದಲ್ಲ ಇದು extra Marks ಅಂತ ಅವಳು ಸೆವೆಂತಲ್ಲಿದ್ದಾಗ ಸ್ಕೂಲ್ ಕಡೆಯಿಂದ ಟ್ಯೂಷನ್ ಅರೇಂಜ್ ಮಾಡಿದರು. ಇದು ಆನ್ಲೈನ್ ಟ್ಯೂಷನ್ ತೊಗೋಬೋದು, ಎಲ್ಲೂ ದುಡ್ಡು ಖರ್ಚಾಗೋಂಗಿಲ್ಲ, ಎಸ್ ಎಲ್ ಸಿವರೆಗೂ ಫ್ರೀ ಇರುತ್ತೆ, ಒಟ್ಟು ಎಪ್ ಎಪ್ಪತ್ತು ಸಾವಿರ ಕಟ್ಟಬೇಕು, ತಿಂಗ್ ತಿಂಗಳು ಇಷ್ಟು ಇ ಎಮ್ ಐ ಬರುತ್ತೆ ಅಂತ ಹೇಳಿ ಮನೆಗೆ ಬಂದಿದ್ರು ಅವ್ರು ಸ್ಕೂಲ್ ಕಡೆಯಿಂದ. ನಾವೇನು ಅಂದ್ಕೊಂಡ್ಬಿಟ್ವಿ, ಸ್ಕೂಲ್ ಕಡೆಯಿಂದ ಬಂದಿದ್ರಲ್ಲ ಹೆಲ್ಪ್ ಆಗ್ಬೋದು, ಇವಳ್ದು I C S syllabus ಅಲ್ವಾ, ನಮ್ಮ ಮನೆ ಹತ್ರ ಎಲ್ಲ ಅಷ್ಟು ಟ್ಯೂಷನ್ ಫೆಸಿಲಿಟೀಸ್ ಕಮ್ಮಿನೇ ಇಂಥ ಮಕ್ ಇಂಥ ಸ್ಕೂಲ್ ಮಕ್ಳುಗಳಿಗೆ ಓದಿಸೋದಕ್ಕೆ. ಹಾಗಾಗಿ ನಮಗೂ ಒಂದು ಹೆಲ್ಪ್, ಎಸ್ ಎಲ್ ಸಿ ಈಗೆಲ್ಲ ಮುಂದಕ್ಕೆಲ್ಲ ಸ್ವಲ್ಪ education ಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಎಸ್ ಎಲ್ ಸಿವರೆಗೂ ದುಡ್ಡು ಸೇವ್ ಆಗುತ್ತಲ್ಲ ಅಂದ್ಕೊಂಡು ನಾವೇನು ಮಾಡಿಬಿಟ್ವಿ, ಅದು ಮನೆ ಹತ್ರ ಬಂದು ತುಂಬ ಅವರು ಯಾವ ಥರ ಮನ ಒಲಿಸ್ತಾರೆ ಅಂದರೆ ಪ್ರತಿಯೊಬ್ಬರು ತಗೋಬೇಕು ಆ ಟ್ಯೂಷನ್, ಆ ಥರ ಮನ ಒಲಿಸ್ತಾರೆ. ನಾವು ಅದು ನಿಜ ಅಂದ್ಕೊಂಡ್ವಿ, ನಮಗೂ ಅಷ್ಟಾಗಿ ಗೊತ್ತಿರಲಿಲ್ಲ ಅಲ್ಲ. ಇನ್ನೊಂದು ಏನಂದರೆ ಬೈಜೂಸ್ ಅನ್ನೋದು ಅದು ಸೇಮು education ಆ್ಯಪೇನೆ, ಅದ್ರ ಬಗ್ಗೆ ಟಿ ವಿಲೆಲ್ಲ ನೋಡಿದ್ ನೋಡಿದ್ವಿ. ಈಗ ಗೊತ್ತಾಗ್ತಾ ಇರೋದು ನನಗೆ ಎಕ್ಸ್ಟ್ರಾ ಮಾರ್ಕ್ಸಿಂದ ಏನು ಟಿ ವಿಲೇ ಬರಲ್ಲ. ನಾನು ಆಗ ಅಂದ್ಕೊಂಡೆ ಇದೇನು ಟಿ ವಿಲೇ ಇದ್ರದ್ದೇನು ತೋರಿಸಲ್ವಲ್ಲ, ನಾವು ಹೋಗಿ ಮೋಸ ಹೋದ್ವಲ್ಲ ಅಂತ. ಏನಾಯಿತು ಅಂತ ಅಂದರೆ ನಾವು ಬ್ರೈನ್ ವಾಶ್ ಆದ್ವಿ, ಅವ್ರ ಕಡೆಯಿಂದನೇ ಆದ್ವಿ, ಕೊಡಿಸ್ಬೇಕು ಅಂತಲೂ ಅನ್ನಿಸ್ಬಿಟ್ಟು ತಕ್ ತೆಗೆಸಿದ್ವಿ ಅದನ್ನು. ಏನಂದ್ರೆ ನಮ್ಮ ಮನೆಯವ್ರು ನಿಂತ ಹೆಜ್ಜೆಲೇ ಮಾಡಿಸ್ಬಿಟ್ರು. ಇನ್ನು ತಿಂಗ್ ತಿಂಗಳು ಐದೈದು ಸಾವಿರ ಇ ಎಮ್ ಐ ಬರೋದಂತ ಎರಡು ವರ್ಷ ನಾವು ಇ ಎಮ್ ಐ ಮಾಡಿಸಿದ್ವಿ ಅದನ್ನು, ಎಪ್ಪತ್ತು ಸಾವಿರನೇನೋ ಆಯಿತು. ಅದಕ್ಕೆ ಇದೊಂದು ಟ್ಯಾಬ್ ಕೊಟ್ಟರು ಅವ್ರು ಅವ್ರ ಕಡೆಯಿಂದ, ಇದು ವಿತೌಟ್ ಸಿಮ್ಮು. ಹಾಗಾಗಿ ಅವಳಿಗೀಗ ಅದು ಅದೇ ಓದೋಕ್ಕೆ ಹೆಲ್ಪ್ ಆಗ್ತಿದೆ ಬಿಟ್ಟರೆ ಯಾವುದೇ ರೀತಿ ಆನ್ಲೈನ್ ಕ್ಲಾಸಸ್ ಏನೂ ಬರಲ್ಲ. ಇನ್ನೊಂದು ಇದೊಂದು ಮಾಹಿತಿ, extra Marks ಅಂತ ತಿಳ್ಕೊಳ್ಳಿ, ಅದನ್ನು ಮಾತ್ರ ದಯವಿಟ್ಟು ಕೊಡಿಸ್ಬೇಡಿ. ಅದ್ರದ್ದು ಬ್ಯಾಗ್ ಕೂಡ ಇದೆ, ತೋರಿಸ್ತೀನಿ ತಡೀರಿ ನಿಮಗೆ. ಇನ್ನು ಪ್ರೂಫ್ ಅಂತ ನಮ್ಗೆ ಏನೂ ಇಲ್ಲ ಅದು ನಿಮಗೆ ತೋರ್ಸೋಕ್ಕೆ,
ಇಷ್ಟ ಆಗಿಲ್ಲ ಅಂದರೆ ನೀವು ಆಮೇಲೆ ಬೇಡ ಅಂತ ಅನ್ಬೋದು. ಒಂದು ವಾರ ಫ್ರೀ ಕ್ಲಾಸಸ್ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಪ್ರೊಸೀಡ್ ಮಾಡ್ಬೋದು ಅಂತ ನಮ್ಮ ಮುಂದೆನೇ ಹೇಳಿದರು. ನಮ್ಗೆ ಒಂದು ವಾರ ಆದಮೇಲೆ ನಮ್ಗೆ ಇಷ್ಟ ಆಗಲಿಲ್ಲ, ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಕೇಳೋಕೆ ಹೋದರೆ ನಾವು ಆ ಥರ ಹೇಳೇ ಇಲ್ಲ ಅಂತ ಅಂದರು.
ಹೇಳೇ ಇಲ್ಲ ಅಂತಲೂ ಅಂದರು. ಆಮೇಲೆ ನಮ್ಗೆ ಅಮೌಂಟು ವಾಪಸ್ ಬರಲಿಲ್ಲ, ಜೊತೆಗೆ ಕ್ಲಾಸಸ್ಸು ಬರಲಿಲ್ಲ, ಜೊತೆಗೆ ಇವಳು ಕ್ಲಾಸ್ಮೇಟ್ಸು ಮ
ಆಮೇಲೆ ಫೈವ್ ಇಯರ್ಸ್ ಫ್ರೀ ಅಂತ ಹೇಳಿದರು. ನಮ್ಮೆಲ್ಲ ಫ್ರೆಂಡ್ಸ್, ನಾವೆಲ್ಲ ಫ್ರೆಂಡ್ಸು ಅದನ್ನು ತೊಗೊಂಡಿದ್ವಿ. ಬಂದಿದ್ದು ಒಂದು ವರ್ಷ ಅದು ಪ್ರಾಪರಾಗಿ ಬರ್ತಾ ಇರಲಿಲ್ಲ, ತುಂಬ ಮುಂದೆ ಹೋಗ್ಬಿಡೋದು, ಸಿಲೆಬಸ್ಸು ಹಿಂದೆ ಇರೋದು. ಆ್ಯಂಡ್ ಒಂದೇ ಇಯರ್ ಅಷ್ಟೇ ಪ್ರಾಪರಾಗಿ ಬಂದಿದ್ದು. ಆಮೇಲೆ ಪೂರ್ತಿ ವೀಡಿಯೋ ಕ್ಲಾಸಸ್ ಅಷ್ಟೇ, ಲೈವ್ ಕ್ಲಾಸಸ್ ಇಲ್ಲ.
ಅವ್ರು ಫೋನ್ ಮಾಡಿ ಹೇಳಿದ್ರು ಬರೀ ಒಂದು ವರ್ಷಕ್ಕಷ್ಟೇ ಎಪ್ಪತ್ತೈದು ಸಾವಿರ ರೂಪಾಯಿ ಕಟ್ಸ್ಕೊಂಡಿದ್ದು ಅಂತ.
ಅದನ್ನು ಮೋಸ ಮಾಡಿದ್ರು, ಐದು ವರ್ಷ ಫ್ರೀ ಅಂತೇಳಿ ಅದಕ್ಕೆ ಮೋಸ ಆಯಿತು.
ಸ್ಟೂಡೆಂಟ್
ಜೊತೆಗೆ ಕ್ಲಾಸಸ್ಸು ನೆಟ್ಟಿಗೆ ಬರಲ್ಲ, ಅದಾದಮೇಲೆ ನಿಂತೇ ಹೋಯ್ತು.
ಬ್ಯಾಗ್
ಅದ್ರ ಬಗ್ಗೆ ಅವ್ರ ಫೋನು ಎತ್ತಲ್ಲ, ನೀವು ಇನ್ನು ಯಾರು ಕಾಂಟ್ಯಾಕ್ಟ್ಗೆ ಸಿಗಲ್ಲ. ಹಂಗಾಗಿ ಈಗ ಹೊಸ ಹೊಸ ಇಂಥ ದೊಡ್ಡ ದೊಡ್ಡ ಕಾನ್ವೆಂಟ್ಗಳಿಗೆ ಅವರು ಏನು ಮಾಡ್ತಾರೆ, ಮುತ್ತಿಗೆ ಹಾಕೋದು. ಅವರು ಟಾರ್ಗೆಟ್ ಇರೋದೇ ದೊಡ್ಡ ದೊಡ್ಡ ಕಾನ್ವೆಂಟ್ಗಳು. ಅಂಥ ಕಾನ್ವೆಂಟಿಗೆ ಬಂದು ಪೇರೆಂಟ್ಸ್ಗಳನ್ನ ಬ್ರೈನ್ ವಾಶ್ ಮಾಡೋದು. ಕೆಲವೊಬ್ಬರು ನಮ್ಮಂಥವ್ರು ಅಷ್ಟು ವಿದ್ಯೆ ಇಲ್ದಿರೋ ಅಂಥವ್ರು ಏನು ಮಾಡ್ತೀವಿ ಹೇಳಿ. ನೋಡಿ, ಇದೊಂದು ಬ್ಯಾಗ್ ಸಿಕ್ತು ಸದ್ಯಕ್ಕೆ ತೋರ್ಸಕ್ಕೆ ನಿಮಗೆ. ಪ್ರೂಫಿಗಿರೋದೇ ಇದೊಂದು ಬ್ಯಾಗು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಹಂಗಾಗಿ ಏನಂತಂದರೆ ನಮ್ಮಂಥವ್ರೆ ಅವ್ರಿಗೆ ಬಲಿಕ ಬಕ್ರಗಳು. ಚೆನ್ನಾಗಿ ತಿಳ್ಕೊಂಡಿರೋರು ವಿದ್ಯಾವಂತರು ಏನಷ್ಟು ಬೇಗ ಗುಂಡಿಗೆ ಬೀಳಲ್ಲ, ನಮ್ಮಂಥವ್ರು ಬಿಟ್ಬಿಡ್ತೀವಿ. ಹಾಗಾಗಿ ಅವರು ಅಷ್ಟು ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ತಾರೆ. ಹಾಗಾಗಿ ಟಾರ್ಗೆಟ್ ಮಾಡಿ ಒಂದು ತಿಂಗಳು ಎರಡು ತಿಂಗಳು ಟಚ್ಚಲ್ಲಿರೋಂಗೆ ಮಾಡಿ ಫುಲ್ ಅವರು ಡಿಸ್ಕನೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ಫೋನ್ ಕಾಂಟ್ಯಾಕ್ಟ್ಗೂ ಸಿಗಲ್ಲ. ಬೈ ಚಾನ್ಸ್ ಈಗ ನಿಮ್ಮೂರುಗಳಲ್ಲೂ ಅವರು ಬರೋ ಚಾನ್ಸಸ್ ಇರುತ್ತೆ. ದೊಡ್ಡ ದೊಡ್ಡ ಕಾನ್ವೆಂಟ್ಗಳಿಗೆ ಹಾಕಿರೋರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಕೊಡಿಸ್ಬೇಡಿ. ಬ ಇದು Extra Marks ಅಂತ ನೋಡ್ಕೊಳ್ಳಿ ಬೇಕಾದ್ರೆ. ಇದ್ರದ್ದು ಏನಾದರೂ ಬಂದರೆ ನಿಮಗೆ ಕರೆಯಾಗಿ ಸ್ಕೂಲಿಂದನೇ ಬ ಮಾಡ್ಸಿರ್ತಾರೆ, ಆಯೋಜಿಸಿರ್ತಿರ್ ಆಯೋಜಿಸಿರ್ತಾರೆ. ಆದರೆ ಸ್ಕೂಲ್ನವ್ರು ಏನಂತಾರೆ ಅಂದರೆ ಫಸ್ಟೇ ನೀವು ಬೇಕಾದ್ರೆ ಟ್ಯೂಷನ್ ತೊಗೋಬೋದು, ಅದಕ್ಕೆ ನಾವಂತೂ ಹೊಣೆ ಅಲ್ಲ, ನಾವು ತೊಗೊಳ್ಳಿ ಅಂತ ನೀವು ಫೋರ್ಸು ಮಾಡಲ್ಲ, ನಿಮ್ಮ ಇಷ್ಟ ಇದ್ದರೆ ನೀವು ತೊಗೋಬೋದು ಅಂತ ಅವರು ಫಸ್ಟೇ ಹೇಳಿ ಕೈ ತೊಳ್ಕೊತಾರೆ. ನಾವೇನು ಅನ್ಕೊತೀವಿ, ಸ್ಕೂಲಿಂದ ಬಂದಿದ್ದಾರಲ್ಲ, ಓ ಇದು ಏನು ನಂಬಿಕೆ ಇರೋದು ಅಂದ್ಕೊಂಡು ನಾವು ಮಾಡಿಬಿಡ್ತೀವಿ. ಹಂಗಾಗಿ ದಯವಿಟ್ಟು ಈ ಈ ಮಾತ್ರ ಇದ್ರದ್ದು ಮಾತ್ರ ಟ್ಯೂಷನ್ನ ಮಕ್ಳಿಗೆ ಕೊಡಿಸ್ಬೇಡಿ. ಸುಮ್ಮನೆ ವೇಸ್ಟು, ದುಡ್ಡು ವೇಸ್ಟು, ನಾವು ದುಡ್ಡು ಕಳ್ಕೊಂಡ್ವಿ. ಹಾಗಾಗಿ ಈ ಈ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಇವತ್ತು ನನಗೆ ಅದು ನೆನಪಾಯ್ತು ಹೇಳಲಿಕ್ಕೆ, ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆಗಿದೆ ಅನ್ಕೊತೀನಿ ಮಾಹಿತಿ.
ಒಂದು ಬ್ಯಾಗ್ ನೋಡಿದ್ರೆ ಗೊತ್ತಾಗ್ತದೆ ನೂರು ರೂಪಾಯಿ ಬ್ಯಾಗ್ ಅದು.
<laughs> ಇದೊಂದು ಬ್ಯಾಗು, ಇದೊಂದು ಟ್ಯಾಬ್ ಸಿಕ್ತು ನೋಡಿ ಎಪ್ಪತ್ತು ಸಾವಿರಕ್ಕೆ ನಮಗೆ
ಎಪ್ಪತ್ತೈದು ಸಾವಿರ ಎಪ್ಪತ್ತು ಸಾವಿರ
ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಸಿಗಲಿಲ್ಲ ನಮ್ಗೆ ಅವ್ರ ಕಡೆಯಿಂದ. ಏನೋ ನಮ್ಮ ದೇವ್ರ ದಯೆಯಿಂದ ಅದೊಂದು ಟ್ಯಾಬ್ ಒಂದು ವರ್ಕ್ ಆಗ್ತಿದೆ, ಅವಳಿಗೊಂಚೂರು ಯೂಸ್ ಆಗ್ತದೆ. ಈಗ ಅವಳಿಗೆ ಏನಾರು ಗೊತ್ತಿಲ್ದಿರ ಅಂಥದ್ದನ್ನು ಅಟ್ಲೀಸ್ಟು ನೋಡ್ಕೊಂಡು ಮಾಡಿಕೊಂಡು ಬರ್ಕೊಳ್ಳೋದು ಓದ್ಕೊಳ್ಳೋದು ಮಾಡ್ತಾಳೆ, ಅದಕ್ಕೊಂದು ಖುಷಿ ಆಗುತ್ತೆ ನಮಗಷ್ಟೇ. ಇದೊಂದು ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಎಕ್ಸ್ಟ್ರಾ ಮಾರ್ಕ್ಸಿಂದ ಹೇಳಿದೆ ಅಲ್ವಾ, ಅವ್ರು ಬಂದಾಗ ಎಷ್ಟು ನಮಗೆ ಬ್ರೈನ್ ವಾಶ್ ಮಾಡಿದ್ರು ಅಂದರೆ ನಮ್ಮ ಮನೆಯವ್ರಿಗೆಲ್ಲ, ಸರ್ ನೀವು ನನ್ನ ತಮ್ಮ ಅಂತ ತಿಳ್ಕೊಳ್ಳಿ, ನಿಮಗೆ ಏನಾದರೂ ಈ ಮಂತ್ ನಿಮ್ಗೆ ದುಡ್ಡು ಕಟ್ಟೋಕ್ಕಾಗಲಿಲ್ಲ ಅಂದರೆ ನನಗೆ ಒಂದು ಫೋನ್ ಮಾಡಿಬಿಡಿ, ನಾನು ನಾನೇ ಪೇ ಮಾಡಿರ್ತೀನಿ, ನನಗೆ ಯಾವಾಗ ಬೇಕು ಅವಾಗ ಕೊಡಿರಂತೆ ಅಂತ. ನಾವು ಇವ್ರು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಇವು ಸರ್ ನಿಮ್ಗೆ ಹಾಗೆ ಒಂದು ಫೈವ್ ತೌಸಂಡ್ ಕಮ್ಮಿನೂ ಮಾಡಿಸ್ತೀನಿ ಸರ್ ನನ್ನ ಕಡೆಯಿಂದ, ಯಾರಿಗೂ ಹೇಳ್ಬೇಡಿ ಸರ್, ಬೇರೆ ಪೇರೆಂಟ್ಸ್ಗಳಿಗೂ ಗೊತ್ತಾಗಬಾರ್ದು, ಹಾಗೆಯೇ ನಿಮ್ಮದು ನನ್ನ ಕಡೆಯಿಂದ ಟ್ಯಾಬ್ ಫ್ರೀ ಅಂತಂದ್ರು. ನಾವು ಎಲ್ಲೋ ಹೋಗ್ಬಿಟ್ಟು ಓ ಇದೆಲ್ಲ ಫ್ರೀಯಾಗಿ ನಮಗೆ ಕೊಡ್ತಾ ಇದ್ದಾರಲ್ಲ ಅಂತ, ಅವ್ರುಗಳು ಎಲ್ಲ ಈ ಥರ ಅವರು ಮೋಸ ಹೋದ್ಮೇಲೆ ನಮಗೆ ಕಾಲ್ ಮಾಡಿ ಎಲ್ಲ ಕೇಳೋರಲ್ಲ, ಏನಾಯಿತು ನಿಮಗೆ ಬರ್ತಾಯಿದೆಯಾ ಕ್ಲಾಸು ಅಂತೆಲ್ಲ. ಆಗ ನಮ್ಗೆ ಈ ಥರ ಹೇಳು ಆಶ್ವಾಸನೆ ಕೊಟ್ಟಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಆಗ ಅಂದ್ಕೊಂಡೆ ಬರೀ ಬುರುಡೆ ಬಿಟ್ಟಿರೋದು, ಏನು ಮಾಡಿಲ್ಲ ಅವ್ರು, ಬರೀ ಡೌ ಮಾಡಿ ದುಡ್ಡು ಕಿತ್ತಿದ್ದಾರೆ, ಬಡವ್ರ ಬಗ್ರ ಹತ್ರ ಚೆನ್ನಾಗಿ ತಿಂದಿದ್ದಾರೆ. ನಾ ಅಂದರೆ ಇಂಥ ಒಳ್ಳೊಳ್ಳೆ ಸ್ಕೂಲ್ಗಳನ್ನೇ ಅವರು ಟಾರ್ಗೆಟ್ ಮಾಡೋದು. ಹಾಗಾಗಿ ಚೆನ್ನಾಗಿ ಜಾಸ್ತಿ ತಿಳ್ಕೊಂಡಿರಲ್ವಲ್ಲ ಅಂಥವ್ರನ್ನ ಸಖತ್ತಾಗಿ ಟ್ರ್ಯಾಪ್ ಮಾಡಿ ದುಡ್ಡು ಪೀಕಿಸ್ತಾರೆ.
ನಾವೇನು ನಮ್ಮ ಮಕ್ಳಿಗೆ ಓದೋಕ್ಕೆ ಅನುಕೂಲ ಆಗುತ್ತಲ್ಲ ಅಂತ ಅನ್ನೋ ಉದ್ದೇಶಕ್ಕೆ ಟ್ಯೂಷನ್ಗೆಲ್ಲ ಹಾಕೋ ದುಡ್ಡು ಇದಾಗ ದುಡ್ಡು ಹೆಂಗೂ ಜಾಸ್ತಿ ಆಗೋದ್ರಲ್ಲಿ ಇನ್ನೂ ಕಮ್ಮಿ ಆಗುತ್ತಲ್ಲ ಅನ್ನೋ ಉದ್ದೇಶಕ್ಕೆ ಎಸ್ ಎಲ್ ಸಿವರೆಗೂ ಫ್ರೀ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ ಹೇಳಿ, ನಾಲ್ಕು ವರ್ಷ ಫ್ರೀ ಅನ್ಕೊಂಡು ನಾವು ಎಪ್ಪತ್ತೈದು ಸಾವಿರ ಕಟ್ಟಿದ್ದು, ತಿಂಗ್ ತಿಂಗಳು ಐದೈದು ಸಾವಿರ ಪಾಪ ದೇವರಾಜು ಪುಕ್ಸಟೆ ದುಡ್ಡು ಹಾಕಿದ್ರು. ಅದೇನು ಒಳ್ಳೇದಂತೂ ಆಗಲ್ಲ, ಉದ್ಧಾರ ಅಂತೂ ಅದೇ. ನಮ್ಮಂಥವ್ರಿಗೆ ಒಂದು ವೀಡಿಯೋ ಮಾಡಿ ಹಾಕಬೇಕು. ಈ ಥರ ಯಾರ್ಯಾರು ಮೋಸ ಹೋಗಿದ್ರೋ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ. ಈ ಮೂಲಕ ಹೇಳ್ತಾ ಇದ್ದೀನಿ, ಒಂದು ಲೈ ಲೈಕ್ ಕೂಡ ಮಾಡಲೇಬೇಕು. ಆದಷ್ಟು ಶೇರ್ ಮಾಡಿ ಆಯಿತಾ. ಈ ವಿಡಿಯೋ ಸ್ವಲ್ಪ ಜನಕ್ಕೆ ತಲುಪಬೇಕು ಈ ವಿಡಿಯೋ. ಯಾಕೊತ್ತಾ, ಮೋಸ ಹೋಗಿ ಮೋಸ ಮಾಡೋಂಥವ್ರು ಇರ್ತಾರೆ, ನಾವು ಮೋಸ ಹೋಗ್ಬಾರ್ದು. ಇಂಥವೆಲ್ಲ ತಿಳ್ಕೊಂಡಾಗ್ಲಿ ಅಲ್ವಾ ನಾವುಗಳು ಅರಿವು ಮೂಡಿಸ್ಕೊಳಕ್ಕೆ ಸಾಧ್ಯ. ಹಂಗಾಗಿ ಆದಷ್ಟು ಶೇರ್ ಮಾಡಿ ಆಯಿತಾ. ದೊಡ್ಡ ದೊಡ್ಡ ಸ್ಕೂಲ್ಗಳೇ ಇವರು ಟಾರ್ಗೆಟು, ಯಾವುದು ಕಮ್ಮಿ ಸ್ಕೂಲ್ಗಳಿಗೆ ಮಾತ್ರ ಹೋಗಲ್ಲ ಇವರು. ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ಬಿಡ್ತಾರೆ ಮಕ್ಳುಗಳು, ನರ್ವಸ್ ಆಗಲಿ ಅನ್ನೋ ಥರ. ನೋಡಿದ್ರಾ ಎಷ್ಟು ಡಲ್ ಆಗಿದೆ ಅಂತ, ಇದ್ರಲ್ಲಿ ನೋಡಿ ತುಂಬ ಇಂಪ್ರೂವ್ ಮಾಡ್ಬಿಡ್ತೀವಿ ನಾವು ಅವ್ರನ್ನ, ಹಂಗೆ ಹಿಂಗೆ ಅಂತೆಲ್ಲ ಡಬ್ಸ್ಬಿಟ್ಟು ಯಾಮರ್ಸ್ಬಿಡ್ತಾರೆ. ನಮಗೆ ಇವೆಲ್ಲ ಹೇಳಿದ್ರ ಹೇಳ್ಬಿಟ್ಟು ಕೊನೆಗೆ ಒಂದು ದೊಡ್ಡ ಚಂಬು ಕೊಟ್ಬಿಟ್ಟು ಹೋದ್ರು. ಹಾಗಾಗಿ ದಯವಿಟ್ಟು ಮೋಸ ಹೋಗ್ಬೇಡಿ, Extra Marks ಮಾತ್ರ ಕೊಡಿಸ್ಬೇಡಿ. ಬೈಜೂಸ್ ಬಗ್ಗೆ ನಾನು ಹೇಳಲ್ಲ, ಅದು ಅದು ತಗೊಂಡಿರೋರ್ಗೆ ಗೊತ್ತಾಗುತ್ತೆ. ನಾನು ಅನ್ಕೊಂಡು ನನ್ನ ಮಕ್ಕನ ಮಗ ಬೈಜೂಸ್ ತಗೊಂಡಿದ್ನಲ್ಲ, ಅವ್ರು ಕೊಟ್ಟಿದ್ದ education ಗೂ ಅವ್ರು ಕೊಟ್ಟಂಥ ಒಂದು ಏನಂತಾರೆ ಬೆನಿಫಿಟ್ಸ್ಗೂ ಇದಕ್ಕೂ ಬಿಡುತ್ತೆ. ಎಕ್ಸ್ಟ್ರಾ ಮಾರ್ಕ್ಸು ಫುಲ್ಲು ಫ್ರಾಡು, ಒಂದು ಸಖತ್ತು ದುಡ್ಡು ಕಳ್ಕೊಂತೀವಿ. ದಯವಿಟ್ಟು ಇದಕ್ಕೆ ಮಾತ್ರ ಕೊಡಿಸ್ಲೇಬೇಡಿ, ವೇಸ್ಟ್ ಆಫ್ ಮನಿ. ಟ್ಯೂಷನ್ಗೆ ಹಾಕಿದ್ರು ಪರವಾಗಿಲ್ಲ, ಈ ಆನ್ಲೈನ್ ಟ್ಯೂಷನ್ಸು ಆನ್ಲೈನ್ ಕ್ಲಾಸಸ್ನ ದಯವಿಟ್ಟು ಕೊಡಿಸ್ಬೇಡಿ. ಅಂದರೆ ಈಗ ಟೆಂತ್ವರೆಗೂ ಹೇಳ್ತಾ ಇರೋದು, ಅದಾದ್ಮೇಲೆ ಗೊತ್ತಿಲ್ಲ ಕಾಲೇಜಿಗೆಲ್ಲ ಹೆಂಗಿದೆ ಏನು ಅಂತನ. ಟೆಂತ್ವರೆಗೂ ಯಾವುದೇ ರೀತಿ ಆನ್ಲೈನ್ ಟ್ಯೂಷನ್ಸ್ಗಳಿಗೆ ಹಿಂಗೆ ಆಶ್ವಾಸನೆಗಳು ಕೊಟ್ಕೊಂಡು ಬಂದರೆ ಮನೆ ಬಾಗ್ಲಿಗೆ ದಯವಿಟ್ಟು ಮಾಡಬೇಡಿ. ಟ್ಯೂಷನ್ಗೆ ಹಾಕ್ಬಿಡಿ, ಒಳ್ಳೇದು, ಅದು ಬೆಸ್ಟ್ ಚಾಯ್ಸ್ ಟ್ಯೂಷನ್ಗೆ ಹಾಕೋ. ನೋಡಿದ್ರೆ ಅಲ್ವಾ, ಇದೊಂದು ಮಾಹಿತಿ ಅವಳದ್ದು education ಬಗ್ಗೆನೂ ತಿಳಿಸ್ದಂಗೆ ಆಗುತ್ತೆ, ಇದೊಂದು Extra Marks ಬಗ್ಗೆನೂ ನಿಮ್ಗೆ ತಿಳಿಸ್ದಂಗೆ ಆಗುತ್ತೆ ಅಂತ ಸಪ್ರೇಟಾಗಿ ವೀಡಿಯೋ ಮಾಡಿರೋದು ಇದು. ಇದು ಇದಿಷ್ಟ education ಬಗ್ಗೆದೇ ಒಂದು ವೀಡಿಯೋ ಅಷ್ಟೇ, ಇದು ಸಪ್ರೇಟ್ ವ್ಲಾಗ್ ಅಂತ ಏನಿಲ್ಲ ಆಯಿತಾ, ಒಂದು ಇನ್ಫಾರ್ಮೇಷನ್ ವೀಡಿಯೋ ಆಯಿತಾ. ಹಂಗೆ ಸಿಂಚುಗೆ ನೀವು ಅನ್ಬೋದು ಇದೇನಕ್ಕೆ ಈಗ ಟ್ಯಾಬು ಅದು ಇದು ಅಂತ. ಈಗ ಅವಳಿಗೆ ಅದ್ರ ಮೂಲಕನೇ ಬಂದಿರೋದ್ರಿಂದ ಸುಮ್ಮನೆ ಯಾಕೆ ನನಗಂತೂ ಯೂಸ್ ಇಲ್ಲ ಅದು. ಹಾಗೆ ಅವಳು ಎಜು ಅದ್ರಲ್ಲಿ ವಿತೌಟ್ ಸಿಮ್ಮು ಜೊತೆಗೆ ಅವಳು ಓದೋದಕ್ಕೆ ಹೆಲ್ಪ್ ಆಗ್ತಾಯಿದೆ. ಆಮೇಲೆ ಅವಳು ವೀಡಿಯೋಸ್ ಎಲ್ಲ ನೋಡಲ್ಲ ಅಂತ ನೋಡ್ತಾಳೆ, ಅವಳು ನಮ್ಮ ಮುಂದೆನೇ ಬಂದು ಆರಾಮಾಗಿ ಕುತ್ಕೊಂಡು ನೋಡ್ತಾಳೆ. ಹಂಗಾಗಿ ನಾವು ಒಂದು ಸ್ವಲ್ಪ ಹೊತ್ತು ಫ್ರೀ ಬಿಡ್ತೀವಿ. ಅವಳು ತುಂಬ ಜಾಸ್ತಿ ಅವಳು ಓದೋದಕ್ಕೇ ಅವಳು ನೋಡೋದು ಜಾಸ್ತಿ. ಇನ್ನು ಮೊಬೈಲಲ್ಲಿ ಅಂದರೆ ನಮ್ಮ ಅಮ್ಮನ ಮೊಬೈಲಲ್ಲಿ ಕೆಲವೊಂದ್ಸಲಿ ಕುತ್ಕೊಂಡು ನಮ್ಮ ಜೊತೆನೇ ಕುತ್ಕೊಂಡು ವೀಡಿಯೋಸ್ ಮಾಡಿ ನೋಡ್ತಾಳೆ. ಅದು ಬಿಟ್ಟು ಸಪ್ರೇಟಾಗಿ ಹೋಗೋದು, ಎಲ್ಲೇ ರೂಮಲ್ಲೆಲ್ಲ ಕುತ್ಕೊಂಡು ನೋಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಆದಷ್ಟು ನಾನು ಅಬ್ಸರ್ವ್ ಮಾಡ್ದಂಗೆ ಅವಳು ಆದಷ್ಟು ಓದೋದ್ರ ಬಗ್ಗೆ ನೋಡ್ತಾ ಇರ್ತಾಳೆ, ಖುಷಿ ಆಗುತ್ತೆ ನನಗೆ. ಆಮೇಲೆ ಚೈನೀಸ್ದು ಫುಡ್ ವೀಡಿಯೋಸ್ ಬರ್ತಾವಲ್ಲ, ಡೈನಾಕ್ಸಿ ಅಲ್ವೇನಪ್ಪ, ಹಾಂ, ಅದಂತೂ ತುಂಬ ಇಷ್ಟ ಇವಳಿಗೆ.
Nine six
ನಾನು ಅವಳಿಂದ ನಾನು ಸಹ ನೋಡೋಕ್ಕೆ ಶುರು ಮಾಡಿದ್ದೀನಿ ಅದನ್ನು. ಅಷ್ಟು ಚೈನೀಸು ಫುಡ್ ಬ್ಲಾಗ್ಸ್ಗಳನ್ನ ತುಂಬಾ ನೋಡ್ತಾಳೆ ಅವಳು, ನನಗೂ ಇಷ್ಟ ಆಗುತ್ತೆ ಅಂತವನ್ನ. ಹಾಗೆ ಏನಂತ ಅಂದರೆ ನನಗೆ ಸ್ವಲ್ಪ ಡಿ ಎಮ್ ಮಾಡಿದರು, ನಿಮ್ಮ ಮಕ್ಕಳ ಬಗ್ಗೆ ಅಪ್ಡೇಟ್ ಮಾಡಿ ಸ್ವಲ್ಪ ಅವ್ರ ರೊಟೀನ ಹಾಕಿ ಅಂತ. ಈಗ ಮೊನ್ನೆನೂ ಅಷ್ಟೇ ಯಾವುದೋ ಒಂದು ವೀಡಿಯೋಗೆ ಮಂಗಳೂರು ಮಂಗಳೂರು ಸಮಥಿಂಗ್ ಚಾನಲ್ಲು ಅವರು ಅವ್ರು ಕಮೆಂಟ್ ಮಾಡಿದರು, ನಿಮ್ಮ ಮಕ್ಕಳು ರೊಟೀನ್ ಹಾಕಿ ಅಂತ. ಇವತ್ತು ನಾನು ಅವ್ಳ ರೊಟೀನ್ ಏನೂ ಹಾಕ್ತಾಯಿಲ್ಲ, ಅವಳ ಬಗ್ಗೆ ತಿಳಿಸ್ತಾ ಇದ್ದೀನಿ ಈ ಒಂದು ವ್ಲಾಗಲ್ಲಿ. ಆಮೇಲೆ ಅವಳು ಏನಂತಂದರೆ ಓದೋದ್ರಲ್ಲೂ ಇದ್ದಾಳೆ, ಜೊತೆಗೆ ಅವಳು ಪ್ರತಿಯೊಂದು ಕೆಲಸದಲ್ಲೂ ನನಗೆ ಭಾಗಿಯಾಗ್ತಾಳೆ. ಮನೆ ಕೆಲಸ ಅವಳು ರಂಗೋಲಿ ಬಿಡೋದ್ರಿಂದ ಇರ್ಬೋದು, ಹೂವು ಕಟ್ತಾಳೆ, ಆಮೇಲೆ ಸ್ಪೋರ್ಟ್ಸಲ್ಲಿದ್ದಾಳೆ, ಜೊತೆಗೆ ಹಾಡು ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾಳೆ. ಯಾವುದಾದ್ರೂ ಒಂದು ರೀಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅವಳಿಗೆ ಶೈ ನೇಚರ್ ಇರೋದ್ರಿಂದ ವಿ ಜಾಸ್ತಿ ಮೊಬೈಲ್ ಮುಂದಕ್ಕೆ ಬರೋಕ್ಕೆ ಇಷ್ಟಪಡಲ್ಲ ನನ್ನ ವೀಡಿಯೋಸಲ್ಲಿ. ಕೆಲವೊಂದು ಸಲ ನಾನೇ ತಗೊಂಡಿರ್ತೀನಿ ಹಿಂಸೆ ಕೊಟ್ಟು ಅಷ್ಟೇ. ಅದು ಬಿಟ್ಟರೆ ಆಮೇಲೆ ಅಡುಗೆಗಳು ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ಅಡುಗೆ ಮಾಡೋದು ತುಂಬ ಇಷ್ಟ. ಈ ವೀ ಅದೇ ಫುಡ್ ವೀಡಿಯೋಸ್ ನೋಡ್ತಾಳೆ ಅಂತ ಹೇಳ್ತೀನಲ್ವಾ, ಕೆಲವೊಂದು ಟ್ರೈ ಮಾಡೋಕ್ಕೆ ಸಖತ್ ಇಷ್ಟಪಡ್ತಾಳೆ. ಆಮೇಲೆ ಏನಂದರೆ ಅವಳಿಗೆ ಎಲ್ಲ ಪ್ರಾಪರಾಗಿರಬೇಕು, ಅಂದರೆ ಕಾಸ್ಟ್ಲಿ ಐಟಮ್ಸ್ ಎಲ್ಲ ನೋಡ್ತಿರ್ತಾಳಲ್ಲ, ಅದೆಲ್ಲ ತರ್ಸಿ ಮಾಡಬೇಕು ಅಂತ ಅಂತಾಳೆ. ನಮಗೆ ಸ್ವಲ್ಪ ಆ ಥರದ್ದೆಲ್ಲ ಆಗಲ್ವಲ್ಲ, ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಈಗ ಒಂಚೂರು ಅವಳಿಗೆ. ಆದರೆ ನಾವು ಏನಾರ ಅಮ್ಮನ ಮನೆ ಅಲ್ಲಿ ಇಲ್ಲಿ ಹೋದರೆ ಅಜ್ಜಿ ಹತ್ರ ಎಲ್ಲ ಹೇಳಿ ತರ್ಸ್ಕೊಂಡೆಲ್ಲ ಮಾಡಿ ತಿಂದಿರ್ತಾಳೆ. ಅದೇ ಆಮೇಲೆಲ್ಲ ಹೇಳೋದು ಆಮೇಲೆ ನನಗೆ ಬಂದು, ಅಮ್ಮ ಇದು ಮಾಡಿದ್ದೆ ಅದು ಮಾಡಿದ್ದೆ ಅಂತ. ನಾನಿಲ್ಲಾಂದ್ರೆ ಬಿಡಲ್ವಲ್ಲ, ಬೈತೀನಲ್ವ. ಅಮ್ಮ ಅಮ್ಮನ ಮನೆಗೆ ಹೋದರೆ ಎಲ್ಲ ಮಾಡ್ಕೊಂಡು ತಿನ್ನೋದು, ಅಜ್ಜಿಗೂ ಮಾಡ್ಕೊಡೋದು ಎಲ್ಲ ಮಾಡೋದು. ಹೊಸ ಹೊಸ ರೆಸಿಪಿಗಳು ಸಖತ್ತಾಗಿ ಮಾಡ್ತಾಳೆ. ನಿಮಗೆ ತೋರಿಸಿದ್ನಲ್ಲ ಸುಮಾರು ಒಂದು ಎರಡು ಮೂರು ವೀಡಿಯೋದಲ್ಲೆಲ್ಲ. ಈಗ ರೀಸೆಂಟಾಗಿ ಒಂದು ವೀಕ್ ಬ್ಯಾಕ್ ಏನಾಯ್ತು ಗೊತ್ತಾ, ಅಮ್ಮನ ಮನೆಗೆ ಹೋಗಿದ್ವಿ, ನಾನು ಅಕ್ಕ ಎಲ್ಲ ಅಲ್ಲೇ ಇದ್ವಿ. ಅದೇ ಮನೆ ಹುಡುಕ್ತಿದ್ವಲ್ಲ ಆಗ ಸಖತ್ ಯಾಕೋ ಒಂಥರ ಸ್ಟ್ರೆಸ್ ಆಗಿಬಿಟ್ಟಿತ್ತು ಮೈಂಡ್ಗೆಲ್ಲ. ನಮಗೂ ಯಾಕೋ ಬೇಜಾರಾಗಿತ್ತು ಮನಸ್ಸಿಗೆ, ಅಪ್ಪ ಸತ್ತೋಗಿದ್ದೆಲ್ಲ ಮನಸ್ಸಲ್ಲೇ ಇತ್ತಲ್ಲ. ಹಂಗಾಗಿ ನಾನು ಅಡುಗೆ ಮಾಡೋದಕ್ಕೆ ಹೋಗಿರಲಿಲ್ಲ, ನಾನು ಅಮ್ಮ ಸುಮ್ಮನೆ ಆಗಿದ್ವಿ, ಹೊಟ್ಟೆ ನೋಸ್ತಿರಲಿಲ್ಲ ಅಂತ. ಆದರೆ ಅವಳು ಯಾಕೋ ನಮ್ಮ ಮೂಡಿಯಾಗಿರೋದು ನೋಡಿ ಅವಳಿಗೂ ಯಾಕೋ ಬೇಜಾರಾಯಿತು. ಆಮೇಲೆ ಅವಳಿಗೂ ಹಸುವಾಗಿತ್ತು. ಅವಳಿಗೆ ಅವಳು ನಮ್ಗೆ ಹೇಳಲಿಲ್ಲ ಏನಿಲ್ಲ, ಗೋಧಿ ಹಿಟ್ಟು ಪ್ರತಿಯೊಂದು ಮಿಲೆಟ್ಸ್ ಪೌಡರ್ ಎಲ್ಲ ಇತ್ತಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಕಲಸಿಟ್ಬಿಟ್ಟು ಒಂದು ಪಠಾರ ಅಂತ ಚಟ್ನಿ ಮಾಡಿದ್ಲು ಆಯಿತಾ. ಅವಳು ಅದನ್ನು ಎಷ್ಟು ಚೆನ್ನಾಗಿ ಮಾಡಿದ್ಲು ಗೊತ್ತಾ, ಒಂದು ದಿವಸ ಶೇರ್ ಮಾಡ್ತೀನಿ ಆಯಿತಾ. ಆ ಚಟ್ನಿ ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಆಯಿತಾ. ಆ ಥರ ಎಲ್ಲ ಮಾಡ್ತಾಳೆ, ತುಂಬ ಖುಷಿ ಆಗುತ್ತೆ. ಅಂದರೆ ಹೇಳ್ಕೋಬೇಕು ಅಂತಲೇ ಇವತ್ತು ಅವಳದೇ ವೀಡಿಯೋ ಮಾಡಿರೋದ್ರಿಂದ ಸ್ವಲ್ಪ ಅವಳ ಬಗ್ಗೆ ಮಾಹಿತಿ ಕೊಟ್ಟೆ ಅಷ್ಟೇ. ಅವಳಾಗೇನೆ ಅವಳ ಓನ್ ರೆಸಿಪಿ ಅದು ಸಖತ್ತಾಗಿತ್ತು ಕಣ್ರಿ. ಇವತ್ತು ಪೂರ್ತಿ ಅವಳದೇ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಮಾಹಿತಿ ಅವಳ ಬಗ್ಗೆ ಕೊಡ್ತಾ ಇದ್ದೀನಿ. ಒಂದು ಎರಡು ಮೂರು ಜನ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲೂ ಡಿ ಎಮ್ ಮಾಡಿದ್ರು ಪರ್ಸ್ನಲ್ ಆಗಿ, ಜೊತೆಗೆ ಯೂಟ್ಯೂಬ್ ವೀಡಿಯೋದಲ್ಲೂ ಸಹ ಡಿ ಎಮ್ ಮಾಡಿದ್ದಾರೆ. ಹಂಗಾಗಿ ಅವಳ ಬಗ್ಗೆ ಒಂದು ವಿಡಿಯೋ ಮಾಡಿದೆ. ಚಿಟ್ಟೆದು ಏನು ಯಾವಾಗಲೂ ಆಗ್ತಾ ಇರ್ತೀನಲ್ವ, ಅವಳದ್ದು ಸ್ವಲ್ಪ ಹೇಳೋಣ ಅಂತ. ಅಂದರೆ ಒಂದೆರಡು ಸುಮಾರು ಜನ ಮಾಡಿದ್ರಲ್ವಾ, ಹಂಗಾಗಿ ನಾನು ಅವಳದೇ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ, ಒಂದು ತಿಳಿಸ್ದಂಗೆ ಆಗುತ್ತೆ. ಅವಳಿಗೂ ಸ್ವಲ್ಪ ನನ್ನ ವ್ಲಾಗ್ಸ್ಗಳಲ್ಲಿ ವೀಡಿಯೋಸ್ಗಳಲ್ಲಿ ಬರ್ಲಿಕ್ಕೆ ಇಷ್ಟ ಇಲ್ಲ. ಆಮೇಲೆ ಅವಳಿಗೂ ಮಾಡಬೇಕು ಅಂತ ಆಸೆ ಇದೆ, ಸಪ್ರೇಟಾಗಿ ಅವಳದೇ ಒಂದು ಚಾನಲ್ ಓಪನ್ ಮಾಡಿಕೊಂಡು ಅವಳದು ರೊಟೀನೆಲ್ಲ ಶೇರ್ ಮಾಡಬೇಕು ಅನ್ನೋದು ಆಸೆ ಇದೆ. ನೋಡೋಣ ಯಾವಾಗ ಅವಳ ಬಗ್ಗೆ ಇಷ್ಟ ಆಗಿ ಮಾಡ್ತಾಳೋ ಮಾಡಲಿ, ನಮ್ಮದೇನು ಫೋರ್ಸ್ ಇಲ್ಲ. ಹಾಗೆಯೇ ಅವಳು ಟಿ ವಿನೂ ಅಷ್ಟೇ, ಜಾಸ್ತಿ ಅವಳಿಗೆ ಕಾರ್ಟೂನ್ಸ್ ಜಾಸ್ತಿ ಇಷ್ಟ, ಕಾರ್ಟೂನ್ಸ್ ಚಾನಲ್ನ ಜಾಸ್ತಿ ನೋಡ್ತಾಳೆ. ಇಲ್ಲ ಅಂದರೆ ಬಿಗ್ ಬಾಸ್, ಬಿಗ್ ಬಾಸ್ ಬರ್ ನಾವು ಅದಕ್ಕೆ ಟಿ ವಿ ನೋಡೋದೇ ಇಲ್ಲ. ಬಿಗ್ ಬಾಸ್ ಬರೋಗಂಟೆ ಇನ್ನು ಟಿ ವಿ ಸುಮ್ಮನೆ ವೇಸ್ಟು. ಇನ್ನು ನಾವು ಬಿಗ್ ಬಾಸ್ ಬಂದಾಗಲೇ ನಾವು ಇನ್ನೂ ಡಿಶ್ ಹಾಕ್ಸೋದು ಆ ಥರ ಮಾಡ್ಕೊತೀವಿ. ಅವಳು ಕಾರ್ಟೂನ್ಸ್ ಜಾಸ್ತಿ ನೋಡೋದ್ರಿಂದ ಅವಳಿಗೆ ಏನು ಬೆನಿಫಿಟ್ ಸಿಕ್ಕಿದೆ ಗೊತ್ತಾ, ಅವಳು ಆಲ್ರೆಡಿ ಹಿಂದಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ, ಕಾರ್ಟೂನ್ಸಿಂದ ಅವಳು ಹಿಂದಿ ಕಲ್ತ್ಕೊಂಡಿದ್ದಾಳೆ. ಭಾಷಾ ಜ್ಞಾನ ಚೆನ್ನಾಗಿ ಬರುತ್ತೆ ಕಾರ್ಟೂನ್ಸ್ ನೋಡೋದ್ರಿಂದ. ಬೇರೆ ಬೇರೆ ಭಾಷೆಗಳನ್ನ ಕಲಿಬೋದು. ಆಮೇಲೆ ಇಂಗ್ಲೀಷ್ನೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನಂಗೆ ತುಂಬ ಖುಷಿ ಆಗುತ್ತೆ ಅವಳು ಮಾತಾಡೋದೆಲ್ಲ ನೋಡಿದ್ರೆ. ಆಮೇಲೆ ಚೈನೀಸ್ ಭಾಷೆನೂ ಅಷ್ಟೇ, ಹೇಳಿದ್ನಲ್ಲ ಫುಡ್ ಬ್ಲಾಗ್ ನೋಡ್ತಾಳೆ ಅಂತ, ಕೆಲವೊಂದು ಚೈನೀಸ್ ವರ್ಡ್ಸ್ಗಳನ್ನ ಮಾತಾಡ್ತಾಳೆ. ಆಮೇಲೆ ಅವನ್ನೆಲ್ಲ ಅನಲೈಸ್ ಮಾಡ್ಕೊತಾಳೆ, ಅರ್ಥ ಹೇಳ್ತಾಳೆ ನನಗೆ, ಅದಂತ ಖುಷಿ ಆಗುತ್ತೆ ನನಗೆ. ಅವಳಿಗೆ ತುಂಬ ಲ್ಯಾಂಗ್ವೇಜಸ್ನ ಕಲಿಯೋದಕ್ಕೆ ಆಸೆ. ಹಾಗೆ ಚೈನೀಸನ್ನು ಮಾತಾಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ಡೈನಾಕ್ಸ್ ಇದೆಲ್ಲ ನೋಡ್ತಾಳಲ್ಲ, ಅವಳು ಮಾತಾಡೋದಕ್ಕೆಲ್ಲ ಇಷ್ಟಪಡ್ತಿರ್ತಾಳೆ. ಆ ವರ್ಡ್ಸ್ಗಳೆಲ್ಲ ಅವ್ರವ್ರದ್ದೆಲ್ಲ ಭಾಷೆಗಳು ಗೊತ್ತಾಗಲ್ವಲ್ಲ, ಅವಳೊಂಥರ ಚಂದ ಅನಿಸುತ್ತೆ. ಅವಳು ತಪ್ಪೋ ಸರಿನೋ ಟ್ರೈ ಮಾಡ್ತಾ ಇರ್ತಾಳೆ ಒಬ್ಬೊಬ್ಬಳೆ ಮಾತಾಡ್ಕೊಂಡು, ಅದು ಏನೋ ಅದು ಅರ್ಥ ಗೊತ್ತೋ ಗೊತ್ತಿರೋ ಒಟ್ಟಿನಲ್ಲಿ ಅವಳಿಗೊಂಥರ ಟ್ರೈ ಮಾಡ್ತಾಳೆ, ಮ ಕಲೀಲಿಕ್ಕೆ ಅರ್ಥ ಟ್ರೈ ಮಾಡ್ತಾಳೆ.
ನೋಡೋಣ ಅವಳಿಗೆ ಏನೇನು ಇಷ್ಟ ಇದೆಯೋ ಅವಳೆಲ್ಲನೂ ಮಾಡಲಿ ಅನ್ನೋದೇ ನಮ್ಮ ಆಸೆ. ಅವಳದ್ದು ಹೆಲ್ತ್ ಎಲ್ಲ ಸರಿ ಹೋಗಿದೆಲ್ಲ ತುಂಬ ಖುಷಿ ಆಗುತ್ತೆ ನನಗೆ. ಹಾಗೆ ನಿಮ್ಮ ಆಶೀರ್ವಾದನೂ ಮಕ್ಕಳ ಮೇಲಿರಲಿ. ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆ ಆಶೀರ್ವಾದ ಮಾಡಿ. ಯಾವುದೇ ಮಕ್ಕಳಾಗಲಿ ಬೆಳೆಯೋ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ನಮ್ಮ ಮಕ್ಕಳು ಅಂತಲ್ಲ, ಯಾವ ಮಕ್ಕಳಾದರೂ ಅಷ್ಟೇನೆ. ಲಾಸ್ಟ್ ಇಯರ್ ಅಂತೂ ತುಂಬ ಸಫರ್ ಪಟ್ವಿ ಅವಳು, ಹಂಗಾಗಿ ತುಂಬ ಬೇಜಾರಾಗೋದು. ಲಾಸ್ಟ್ ಇಯರ್ ಮಾತ್ರ ನಾವು ತುಂಬಾ ನೆಗ್ಲೆಕ್ಟೇ ಮಾಡಿಬಿಟ್ವಿ education ದು. ಅವಳು ಎಷ್ಟು ತೆಗಿದಳೋ ಮಾರ್ಕ್ಸ್ ತೆಗೀಲಿ, ಅವಳು ಫುಲ್ ಹೆಲ್ತ್ ಆಗ್ಬೇಕು, ಹೆಲ್ತ್ ಆರಾಮಾಗಬೇಕು ಅಂತಲೇ ಲಾಸ್ಟ್ ಇಯರ್ ಫುಲ್ ಅವಳು ಫ್ರೀ ಬಿಟ್ವಿ. ಆದ್ರೂ ಅವಳು ಪರವಾಗಿಲ್ಲ, ಅವಳು ಆ್ಯನ್ಯುವಲಿಗೆ ಬರೋದ್ರಲ್ಲಿ ಸ್ವಲ್ಪ ಚೇತರಿಸ್ಕೊಂಡು ಒಂದು ನೈಂಟಿ ಪರ್ಸೆಂಟೇಜ್ ತೆಗೆದು ಖುಷಿ ಆಯಿತು. ಈ ವರ್ಷ ಅಂತ ಈಗ ಒಂದು ಎರಡು ಮೂರು ತಿಂಗಳದ ಈಗ ಈಗ ನೈನ್ತ್ಗೇನು ಜಾಯಿನ್ ಆದ್ಲು, ಅವತ್ತಿಂದನೂ ತುಂಬಾ ಕಷ್ಟಪಟ್ಟು ಓದ್ತಾ ಇದ್ದಾಳೆ. ಜೊತೆ ಟ್ಯೂಷನ್ಗೆಲ್ಲ ಹಾಕ್ತೀವಿ ಅಂತ ಅಂದ್ಬಿಟ್ವಿ ಅಲ್ಲ, ಅವಳು ಟ್ಯೂಷನ್ಗೆ ಹೋಗೋದು ಅಂದ್ರೆ ಆಗಲ್ಲ, ಹಂಗಾಗಿ ಎಕ್ಸ್ಟ್ರಾ ಎಫರ್ಟ್ ಹಾಕ್ತಿದ್ದಾಳೆ. ತುಂಬ ಖುಷಿಯಾಗುತ್ತೆ ಅದನ್ನು. ಅದಕ್ಕೋಸ್ಕರ ಇವತ್ತೆಲ್ಲ ಪೂರ್ತಿ ಅವಳದೇ ವೀಡಿಯೋನ ಇವತ್ತು ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಾಮೆಂಟ್ ಮಾಡಿ. ಏನಾದರೂ education ಬಗ್ಗೆ ಅವಳು ಅವಳು ಅವಳ ಏಜಿಗೆ ತಕ್ಕನಾಗಿ ಅವಳು ಓದ್ತಾ ಇರೋದ್ರ ಬಗ್ಗೆ ಏನಾದರೂ ಬೇಕು ಮಾಹಿತಿ ಅಂದರೆ ಕಮೆಂಟ್ ಮಾಡಿ, ಆಯಿತಾ? ಅವಳ ಜೊತೆನೇ ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಅವಳು ಗೊತ್ತಿರೋ ಅಂಥದ್ದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಳೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದೆ ಆದಷ್ಟು ಶೇರ್ ಮಾಡಿ. ನೆಕ್ಸ್ಟು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಸಿಂಚು ಬಗ್ಗೆ ಇನ್ಫಾರ್ಮೇಷನ್ ವ್ಲಾಗ್ಸ್, ಎಜುಕೇಷನ್ದಾಗಿರ್ಬೋದು, ಅವಳ ಬಗ್ಗೆ ಕೆಲವೊಂದು ಮಾಹಿತಿ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಲ್ವಾ, ಹಂಗಾಗಿ ಇವತ್ತು ಪೂ ಇದು ಪೂರ್ತಿ ಸಿಂಚುಗೆ ಡೆಡಿಕೇಟ್ ಮಾಡ್ತೀನಿ.